ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ನ ಕಗ್ಗಂಟು ಮುಂದುವರೆದಿದ್ದು, ಬ್ಲಾಕ್ ಕಾಂಗ್ರೆಸ್ನ ವಿವಿಧ ವಿಭಾಗಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸಾಮೂಹಿಕ ರಾಜೀನಾಮೆ ನೀಡುವುದಾಗಿ ಘೋಷಿಸಿದ್ದಾರೆ. ಹೊನ್ನಾವರ ಪಟ್ಟಣದಲ್ಲಿರುವ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ವಿವಿಧ ವಿಭಾಗಗಳ ಪದಾಧಿಕಾರಿಗಳು ಕೈ ಎತ್ತುವ ಮೂಲಕ ಸಾಮೂಹಿಕ ರಾಜೀನಾಮೆ ಘೋಷಿಸಿದ್ದಾರೆ. ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಜಗದೀಪ ತೆಂಗೇರಿ ರಾಜೀನಾಮೆ ನೀಡಿ ಒಂದು ತಿಂಗಳಾದರೂ ಅವರಿಗಾಗಿರುವ ಅನ್ಯಾಯವನ್ನು ಪಕ್ಷದ ವರಿಷ್ಠರು ಸರಿಪಡಿಸದಿರುವುದಕ್ಕೆ ನೊಂದು ಈ ರಾಜೀನಾಮೆ ಘೋಷಿಸುತ್ತಿರುವುದಾಗಿ ಪದಾಧಿಕಾರಿಗಳು ತಿಳಿಸಿದರು. ಬ್ಲಾಕ್ ಕಾಂಗ್ರೆಸ್ಗೆ ಈಗಾಗಲೇ ರಾಜೀನಾಮೆ ನೀಡಿರುವ ಜಗದೀಪ್ ತೆಂಗೇರಿ ಮಾತನಾಡಿ, ರಾಜೀವ್ ಗಾಂಧಿ ಅವರ ಪುಣ್ಯತಿಥಿ ದಿನ ನಾನು ರಾಜೀನಾಮೆ ನೀಡಿ ಒಂದು ತಿಂಗಳಾಯಿತು. 24 ಗಂಟೆಯೊಳಗೆ ರಾತ್ರಿ 12:30 ಗಂಟೆಗೆ ಬೇರೆ ಅಧ್ಯಕ್ಷರ ನೇಮಕಾತಿ ಆದೇಶಕ್ಕೆ ಕೆಪಿಸಿಸಿ ಅಧ್ಯಕ್ಷರ ಸಹಿ ಬೀಳ್ತದೆ. ಕಾರ್ಯಕರ್ತರ ಅಭಿಪ್ರಾಯ ಪಡೆಯದೆ ಇಷ್ಟೊಂದು ತರಾತುರಿಯಲ್ಲಿ ಬೇರೆಯವರನ್ನು ನೇಮಿಸುವ ಹಿಂದೆ ಕೆಲಸ ಮಾಡ್ತಿರುವ ಕಾಳದ ಕೈ ಯಾವುದು? ಬಿಜೆಪಿಯ ಮೋದಿಯವರಿಗೆ ಸರ್ವಾಧಿಕಾರಿ ಎನ್ನುತ್ತಾರೆ. ಹಾಗಾದರೆ ಕಾಂಗ್ರೆಸ್ನಲ್ಲಿ ಸರ್ವಾಧಿಕಾರಿ ಯಾರು ಎಂಬ ಉತ್ತರ ಕಾರ್ಯಕರ್ತರಿಗೆ ಬೇಕು ಎಂದು ಹೇಳಿದರು. ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ನ ಕಾರ್ಯಕರ್ತರು ಕೈಯಿಂದ ಹಣ ಖರ್ಚು ಮಾಡಿ ಬಸ್ ಮಾಡಿಕೊಂಡು ಬೆಂಗಳೂರಿಗೆ ಹೋಗಿ ಇಲ್ಲಿ ಪಕ್ಷದಲ್ಲಿ ಆಗ್ತಿರುವ ಅನ್ಯಾಯ ಸರಿಪಡಿಸುವಂತೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಜಿಸಿ ಶಂಕರ್ ಅವರಿಗೆ ಮನವಿ ಕೊಟ್ಟು ಬಂದಿದ್ದಾರೆ. ಇನ್ನು ಯಾವುದೇ ಉತ್ತರವಿಲ್ಲ ಎಂದು ಆಪಾದಿಸಿದರು. ತರಾತುರಿಯಲ್ಲಿ ಹೊಸ ಅಧ್ಯಕ್ಷರ ಆದೇಶ ಪತ್ರದ ಕುರಿತು ಜಿಲ್ಲಾಧ್ಯಕ್ಷರನ್ನು ಕೇಳಿದರೆ ಯಾವುದೂ ತನ್ನ ಗಮನಕ್ಕೆ ಬಂದೇ ಇಲ್ಲ ಎನ್ನುತ್ತಾರೆ. ಹಾಗಿದ್ರೆ ಇದನ್ನೆಲ್ಲ ಮಾಡ್ತಿರುವವರು ಯಾರು ಎಂದು ಪ್ರಶ್ನಿಸಿದರು. ಸಚಿವರ ಜಿಲ್ಲಾ ಕೆಡಿಪಿ ಸಭೆಗೆ ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವವನ್ನೇ ಪಡೆಯದ ವ್ಯಕ್ತಿಯನ್ನು ನಾಮನಿರ್ದೇಶನ ಸದಸ್ಯರನ್ನಾಗಿ ಮಾಡಲಾಗಿದೆ. ಹೊನ್ನಾವರದ ಭೂ ನ್ಯಾಯ ಮಂಡಳಿಗೆ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ವ್ಯಾಪ್ತಿಯ ಒಬ್ಬರನ್ನೂ ನೇಮಿಸಿಲ್ಲ ಎಂದು ಆಪಾದಿಸಿದರು.
21ನೇ ತಾರೀಕು ನಾನು ರಿಸೈನ್ ಮಾಡಿದೆ. 21ನೇ ತಾರೀಕು, 22ನೇ ತಾರೀಕು ಯಾವ ರಾಜಕೀಯ ಪಕ್ಷದಲ್ಲೂ ಈ ರೀತಿಯಾದದ್ದು ಇಲ್ಲ. 22ನೇ ತಾರೀಕು ಮಧ್ಯರಾತ್ರಿ 12:30 ಗಂಟೆ ರಾತ್ರಿಗೆ ಈ ಆರ್ಡರ್ ಮೇಲೆ ಸಹಿ ಬೀಳ್ತು. ಇದಕ್ಕೆ ಕಾರಣ ಏನು ನೋಡಿ, ಇಲ್ಲೆಲ್ಲ ಕೂತ ಕಾರ್ಯಕರ್ತರು, ಈಗ ನಾನು ಒಬ್ಬ ಲೀಡರ್ ಇರ್ಬೋದು, ನಮಗೆ ಲೀಡರ್ ಆಗಿ ತಯಾರು ಮಾಡಿದವರು ಇವರು, ನಮಗೆ ಲೀಡರ್ಶಿಪ್ ಬೆಳೆಸಿದವರು ಈ ಕಾರ್ಯಕರ್ತರು. ನಾನು ಹೇಳಿದ್ದಿಷ್ಟೇ, ಪಕ್ಷ ಎಲ್ಲರನ್ನೂ ಕೇಳಬೇಕು, ಎಲ್ಲ ಕಾರ್ಯಕರ್ತರ, ಇದು ಡೆಮೋಕ್ರಸಿ.
ಡೆಮೋಕ್ರಸಿಯಲ್ಲಿದ್ದೇವೆ. ನಮ್ಮ ಪಕ್ಷ ಹೇಳ್ತದೆ ಮೋದಿಯವರಿಗೆ ಸರ್ವಾಧಿಕಾರಿ ಅಂತ ಹೇಳ್ತಾರೆ. ಹಾಗಾದ್ರೆ ಇಲ್ಲಿ ಸರ್ವಾಧಿಕಾರಿ ಯಾರು? ನನ್ನ ಪ್ರಶ್ನೆ ಇವತ್ತು ನಮ್ಮ ಪಕ್ಷದ ಮುಖಂಡರಿಗೆ, ಇಲ್ಲಿ ಸರ್ವಾಧಿಕಾರಿ ಯಾರು? 24 ಗಂಟೆ ಒಳಗೆ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ, ನಮ್ಮ ಶಾಸಕರಿಗೆ, ಮಾಜಿ ಶಾಸಕರಿಗೆ ಯಾರ್ದು ಕೇಳದೇನೆ ನೀವು ರಾತ್ರಿ 12:30 ಗಂಟೆಗೆ ಆರ್ಡರ್ ಹಾಕ್ತೀರಿ ಅಂತ ಹೇಳಿದ್ರೆ ಇದು ಡೆಮೋಕ್ರಸಿನ ಸರ್ವಾಧಿಕಾರಿನ? ಇದಕ್ಕೆ ಉತ್ತರ ನಮ್ಗೆ ಬೇಕು.
ಬಿಸಿಸಿ ಪ್ರಧಾನ ಕಾರ್ಯದರ್ಶಿ ಲಂಬೋದರ ನಾಯಕ್ ಮಾತನಾಡಿ, ತೆಂಗೇರಿ ಅವರ ರಾಜೀನಾಮೆ ಬಳಿಕ ತರಾತುರಿಯಲ್ಲಿ ಹೊಸ ಅಧ್ಯಕ್ಷರನ್ನು ನೇಮಿಸಿದ್ರೂ ಅವರಿನ್ನೂ ಕಾರ್ಯಕರ್ತರ ಸಭೆ ನಡೆಸಲಿಲ್ಲ, ಕಾರ್ಯಕರ್ತರನ್ನು ಮಾತನಾಡಿಸಿಲ್ಲ, ಪಕ್ಷದಲ್ಲಿ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಬೆಲೆ ಇಲ್ಲವಾಗಿದೆ ಎಂದು ಆಪಾದಿಸಿದರು. ತೆಂಗೇರಿ ಅವರು ರಾಜೀನಾಮೆ ನೀಡಿ ಒಂದು ತಿಂಗಳಾದರೂ ಅವರಿಗಾಗಿರುವ ಅನ್ಯಾಯವನ್ನು ಇನ್ನೂ ಸರಿಪಡಿಸಿಲ್ಲ. ಅದಕ್ಕಾಗಿ ನೊಂದು ಬ್ಲಾಕ್ ಕಾಂಗ್ರೆಸ್ನ ವಿವಿಧ ವಿಭಾಗಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸಾಮೂಹಿಕ ರಾಜೀನಾಮೆ ನೀಡಲು ಚರ್ಚಿಸಿದ್ದು ಕೈ ಎತ್ತುವ ಮೂಲಕ ಘೋಷಣೆ ಮಾಡ್ತಿದ್ದೇವೆ ಎಂದು ಹೇಳಿದರು.
ತೆಂಗೇರಿಯವರು ದಿನಾಂಕ 21ರಂದು ರಾಜೀನಾಮೆ ಕೊಟ್ಟಾಗ 24 ಗಂಟೆಗಳ ಒಳಗೆ ಪಕ್ಷದ ಹೈಕಮಾಂಡ್ ಇನ್ನೋರ್ವ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಘೋಷಣೆಯನ್ನು ಮಾಡಿತು. ಆ ಘೋಷಣೆಯನ್ನ ಮಾಡಿ ಇವತ್ತಿಗೆ ಒಂದು ತಿಂಗಳು, ಅಂದ್ರೆ ಇವತ್ತು ದಿನಾಂಕ 19, ಅಂದ್ರೆ ಕನಿಷ್ಠ 30 ದಿನಗಳು ಕಳೆದರು ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರು ಯಾವುದೇ ಕಾರ್ಯಚಟುವಟಿಕೆಯನ್ನ ಹೊನ್ನಾವರ ಭಾಗದಲ್ಲಿ ಈವರೆಗೂ ನಡೆಸಿಲ್ಲ. ಹಾಗೂ ಹೊನ್ನಾವರ ಭಾಗದ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಸಂಪರ್ಕಿಸಿ ಮುಂದೆ ಯಾವ ರೀತಿ ಪಕ್ಷವನ್ನು ತೆಗೆದುಕೊಂಡು ಹೋಗಬೇಕು, ಹೇಗೆ ಹೋಗುವ ಅನ್ನುವಂಥ ಯಾವುದೇ ಒಂದು ಸಲಹೆ ಸೂಚನೆಗಳನ್ನು ಸಹಿತ ಪಕ್ಷದ ಯಾವ ಕಾರ್ಯಕರ್ತರಿಂದಲೂ ಪಡ್ಕೊಂಡಿಲ್ಲ. ಕೇವಲ ಹೈಕಮಾಂಡ್ನ ಆದೇಶದಂತೆ ನೂತನ ಅಧ್ಯಕ್ಷರಾಗಿ, ಸೋಷಿಯಲ್ ಮೀಡಿಯಾಕ್ಕೆ ಅಧ್ಯಕ್ಷರಾಗಿ ಇವತ್ತು ಇಡೀ ಇದರಲ್ಲಿ ಗುರುತುಕೊಳ್ತಾ ಇದ್ದಾರೆ. ಯಾವುದೇ ಒಬ್ಬರ ಜನ್ಮದಿನದ ಕುರಿತು ಘೋಷಣೆ ಮಾಡೋದು ಅಥವಾ ಶುಭಾಶಯನ್ನು ಕೋರುವುದು, ಇದಕ್ಕೆ ಅವರು ಸೀಮಿತವಾಗಿದ್ದಾರೋ ಅಥವಾ ಪಕ್ಷವನ್ನ ಇಲ್ಲಿ ಸಂಘಟಿಸಿ ತಮ್ಮದೇ ಆದಂತಹ ಒಂದು ಸಂಘಟನೆಯನ್ನ ಅಥವಾ ಸಂಘಟನೆಯ ಮೂಲಕ ಪಕ್ಷಕ್ಕೆ ಒಂದು ಬಲವನ್ನು ತುಂಬುತ್ತಾರೋ ಎನ್ನುವಂಥದ್ದು ದೊಡ್ಡ ಪ್ರಶ್ನೆಯಾಗಿ ಕಂಗೊಳಿಸ್ತಾ ಇದೆ. ಈ ಎಲ್ಲ ವಿಚಾರಗಳು.
ಬ್ಲಾಕ್ ಕಾಂಗ್ರೆಸ್ ಸದಸ್ಯ ಸುರೇಶ್ ಮೇಸ್ತಾ ಮಾತನಾಡಿ, ಪಕ್ಷದ ವರಿಷ್ಠರಿಗೆ ಕುರುಡಿನ ಜೊತೆ ಕಿವಿಯೂ ಕೇಳ್ತಿಲ್ಲ ಎಂಬಂತಾಗಿದೆ. ಕಾರ್ಯಕರ್ತರ ಅಭಿಪ್ರಾಯಗಳಿಗೆ ಬೆಲೆ ಇಲ್ಲವಾಗಿದೆ. ಜಗದೀಪ್ ತೆಂಗೇರಿ ಅವರಿಗೆ ಸೂಕ್ತ ಸ್ಥಾನಮಾನ ಕಲ್ಪಿಸಬೇಕೆಂದರು.
ಕಿವಿನೂ ಕೇಳಿಸಲ್ಲ, ಕಣ್ಣು ಕಾಣ್ತಾ ಇಲ್ಲ. ಆ ರೀತಿಯಲ್ಲಿ ನಮ್ಮ ನಾಯಕರು ನಡ್ಕೊಳ್ತಾ ಇದ್ದಾರೆ. ಈ ರೀತಿ ಆದ್ರೆ ಯಾವಾಗ ಯಾವ ಒಂದು ಸಂದರ್ಭದಲ್ಲಿ ಪರೇಶ್ ಮೇಸ್ತರ ಸಂದರ್ಭದಲ್ಲಿ ಪಕ್ಷಕ್ಕೆ ಕಾಣಲಾಗದ ಒಂದು ಹಿನ್ನಡೆ ಆಗಿತ್ತು, ಮುಂಬರುವ ಚುನಾವಣೆಗಳಲ್ಲಿ ಅಥವಾ ಮುಂಬರುವ ಯಾವುದು ಸಂಘ ಸಂಘ ಸಂಸ್ಥೆಯ ಒಂದು ಚುನಾವಣೆಗೆ ಇದಕ್ಕಿಂತ ಮೇಲಿನ ಒಂದು ಹಿನ್ನಡೆ ಆಗುವ ಸಾಧ್ಯತೆ ತನ್ನ ಈ ನಾಯಕರು ತಂದು ಕೊಡ್ತಾ ಇದ್ದಾರೆ ಹೇಳೋದಕ್ಕೆ ಇದು ಒಂದು ಉದಾಹರಣೆ ಅಂತ ಕಾಣುತ್ತೆ.
ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷೆ ತುಳಸಿಗೌಡ, ಪರಿಶಿಷ್ಟ ಜಾತಿ ವಿಭಾಗದ ಕೃಷ್ಣ ಹರಿಜನ, ಪಟ್ಟಣ ಪಂಚಾಯತ್ ಮಾಜಿ ಸದಸ್ಯೆ ಸುಧಾ ನಾಯ್ಕ್, ಬಿಸಿಸಿ ಕಾರ್ಯದರ್ಶಿ ಜ್ಯೋತಿ ಮಹಾಲೆ, ಮಾದೇವ ನಾಯ್ಕ್ ಮತ್ತಿತರರು ಮಾತನಾಡಿ ಬೇಸರ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಚಂದ್ರಶೇಖರ ಚಾರೋಡಿ, ವಿವಿಧ ವಿಭಾಗಗಳ ಅಗ್ನಿಲ್ ಡಯಾಸ್, ಇಂಟೆಕ್ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಕೇಶವ ಮೇಸ್ತಾ, ಉಮಾ ಮೇಸ್ತಾ, ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷ ಜಕ್ರಿಯಾ ಶೇಖ್ ಮತ್ತಿತರರು ಉಪಸ್ಥಿತರಿದ್ದರು.